ದಿನ ಮನ್ಯಾಗ ಅಂತೇಳತ್ರಿ ಗಂಡಗ, ಮದುವೆ ಆಗಿ ಮೂವತ್ತು ವರ್ಷ ಆತ, ನನಗೇನೈತಿ ನನಗೇನೈತಿ ನನಗೇನೈತಿ. ಒಂದ ನಾನ ಅದಲ್ಲ, ಅದು ಯಾವಾಗೂ ಹಿಂದ ಶಿಷ್ಯ, ನನಗೇನೈತಲ್ಲ ಆರು ಫುಟ್ ನಾನದಲ್ಲ ನಿನ್ನ ಸಂಗಾಟ, ಏನೈತಿ ಅಂದ್ರೆ ಏನ ಹಂಗಲ್ಲ. ಮತ್ ಏನ ಇಟ್ಟೆಲ್ಲ ತ್ವಾಟ ಐತಿ, ಭೂಮಿ ಐತಿ, ನಾಲ್ಕು ಮಂದ್ಯಾಗ ಹೋಗೋರು ಬರೋರು ಎಲ್ಲ ಮಾಡೋರು, ಒಂದು ಗುಂಜು ಬಂಗಾರ ಅಂದ್ಯೋ ಚಲೋ ಸೀರೆ ಅಂದೋ ನಾಲ್ಕು ಮಂದ್ಯಾಗ ನನಗೇನು ಮಾಡಿ ಅವಂಗೂ ಕೇಳಿ ಕೇಳಿ ನನಗೇನ ತಂದವ, ಏನ್ರ ಬೇಕು ನಿನಗ ಅಂದ. ಕಡಿ ಒಂದು ಮಾತು ಏನ್ ಬೇಕು ಅವ ಅಂದ, ಏನ್ರಿ ಒಟ್ಟು ಅಂತ ಏನ್ ಏನಂದ್ರೆ ಏನ, ಯಾಕೆಂದ್ರೆ ಒಂದಿನ ನನಗೆ ಬಂಗಾರ ಬೇಕು ಒಂದ್ ದಿನಕ್ಕೆ. ಮತ್ತು ಇನ್ನೊಂದು ಮಾತು ಹೇಳ್ರಿ, ಅವ ಹೆಣ್ಮಕ್ಳು ಯಾರ ಯಾವಾಗ ಹೇಳ್ತಾರ ಗೊತ್ತೇನ್ರಿ, ನೀರ್ ತೆಂಬಿಗೆ ಇಟ್ಟಿರ್ತಾರ, ತಾಟ್ ಕೊಟ್ಟಿರ್ತಾರ, ಎಲ್ಲ ನೀಡಿರ್ತಾರ, ಇದು ಕೈಯಾಗ ತುತ್ತು ಹಿಡ್ಕೊಳ್ಳಿ ಚಾಲು ಮಾಡ್ತಾರ. ಆ ತುತ್ತು ಒಳಗೂ ಹೋಗಿರಬಾರದು, ಹೊರಗೂ ಹೋಗಿರಬಾರ್ದು, ಒಳಗೂ ಹೋಗಿರಬಾರದು. ನಿಮ್ಮವು ಹಂಗ, ನಿಮ್ಮಪ್ಪ ಹಂಗ, ನಮ್ಮ ನೀವು ಅನ್ನ ಯಾವಾಗ ಶಾನೆ ಪಾಪ ಊಟ ಮಾಡ್ಬೇಕು ಅಂತ ಕೇಳಿದ. ಏನಂದ, ಎಟ್ಟು ಬೇಕು ಅಂತ. ನಾ ಕೊಳ್ಳ ಹಾಕೋ, ನನ್ನ ಕೊಳ್ಳ ಮನಿ ಬೇಕು ಅಷ್ಟಂದ. ಮೂವತ್ತು ವರ್ಷ ನೀ ಮಣದೇ ಇಲ್ಲ, ಏನು ಬಂಗಾರಕ್ಕೆ ಹೆಂಗ ಮಣಿತಿ ಅಂದವ. ಪಾಪ ಸಣ್ಣ ಅದ, ಸಣ್ಣ ಅಂದ್ರೆ ಗೊತ್ತತ್ಲೆ, ಸಣ್ಣ ಅದ. ಇವ್ ದಿನ ಒಬ್ರ ಅಂಗಡಿಯಾಗ ಹೋಗಿ ಕುಣ್ತಿದ್, ಬಂಗಾರ ಅಂಗಡಿ ತೊಬ್ಬ ಅವಂಗ ಮಿತ್ರ ಇದ್ದ, ಮಿತ್ರ ಗೊತ್ತತ್ಲೆ, ಫ್ರೆಂಡ್. ರಾಮಣ್ಣ ಪತ್ತಾರ ತಿಳ್ಕೊಂಡು ಪತ್ತಾರ ಅವ ದೋಸ್ತ್ ಇದ್ದ. ಇವು ದಿನ ಬಂಗಾರ ಅಂಗಡಿಯಾಗ ಹೋಗ್ಕೊಂಡ ಮದ್ದಿಂದಾಗ. ಇವ್ ಯಾಕೋ ಮೂವತ್ತು ಸಪ್ಪಗಾಗಿತ್ತು. ಅವ ಕೇಳ್ದು, ಯಾಕೋ ಈಗ ಒಂದ್ ತಿಂಗಳ ಆತ್ ಯಾಕೋ ಮೂವತ್ತು ಸಪ್ಪಗ್ ಮಾಡಿದ್, ಯಾಕೆ ಆರಾಮಿಲ್ಲನ, ಏನ್ ಕುಡು ತೋಳದ್ ಏನೇ ಐತೇನ, ಯಾಕೆ ಮೂವತ್ತು ಸಣ್ಣ ಅಂತ ಒಬ್ರೊಬ್ರು ಗೆಳೆಯರಂದ್ರೆ ಕೇಳ್ಬೇಕಲ್ಲ. ಆ ಒಂದ ನನಗೇನಾಗಿಲ್ಪ ಮರೆ, ಚಲೋ ಅದನ್ನ ಕರೆ, ಮತ್ ಯಾಕೆ ಸ್ವರ್ಗ ಕತ್ತಿದಿ ಮೂವತ್ತು ಸಣ್ಣ. ಇವೊಂದು ಮಾತಂದ, ನಮಗೀಗ ಬಂಗಾರ ಬೇಕಾಗಿಲ್ಲಪ್ಪ, ನಮಗೆ ಬಂಗಾರ ಬೇಕಾಗೈತಿ ಅಂದ. ಅವ ನಿನಗೆ ಯಾವ ಕೇಳನೋ, ನಿನ್ನ ಕಬ್ಬಿನ ಬಿಲ್ ಬಂದಾಗ ಕೊಡೋಗು, ನಾ ಕೇಳೇ ಇಲ್ಲ, ಎಟ್ ಒಯ್ತಿ ವೈ ದೋಸ್ತದನ್ನ ಬಂಗಾರ ಎಟ್ಟು ಬೇಕು ಅಂದ ಇವ್ ಪತಾರ. ನಮ್ಮಕ್ಕಿ ನೋಡಿದೇನ ಅಂದ. ಏ ನೋಡೇನಿಲ್ಲ ನಾವು, ಹೆಂಗದಾಳೆ, ಏ ಮಸ್ತ್ ಅದಾರ ಅಂದ. ಆಕಿ ಕೊಳ್ಳ ಬಗ್ಬೇಕು ನೋಡ, ಹಾಂಗ ಕುಡಾಕ ಬರ್ತತೇನ. ಅವ ಪತ್ತಾರ ಬೆವರು ಒರ್ಸ್ಕೊಂಡ, ಏನತನ ಕಂಠನ ಮಾಡಿ ಕಿವ್ಯಾನ ಮಾಡಿ ಅಂದ್ರೆ ಈ ಕುತ್ತಿಗೆ ಮಾಡಿದ ನಮ್ಮ ಕಡೆ ಇಲ್ಲಪ್ಪ. ಆದ್ರೂ ಪತ್ತಾರ ಶಾಣೆ, ಏ ದೋಸ್ತ, ನೀ ವೈನಿ ಮ್ಯಾಗ ಬಹಳ ಪ್ರೀತಿ ಇದೆ ಅದಿಯಲ್ಲೋ, ಇವಾಗದಿ ಬಾಯ ಬಾಯ ನಕ್ಕೋತ ಅದನ್ಲ, ನಿನ್ನ ಹೆಂಡತಿ ಮ್ಯಾಗ ನಿನ್ ಪ್ರೀತಿ ಅಂತ ತಿಳ್ಕೊಂಡು ಎಟ್ಟು ಕೊಡ್ತಿ ಅಂದ. ಹನ್ನೊಂದು ತೊಲೆ ಕೊಡ್ತು ನೋಡ ನಾವು.
ಅಟ್ರಾಗ ನಿನ್ನ ಹೆಂಡತಿ ಕುತ್ತಿಗೆ ಬಾಗಂಗ ಮಾಡ್ತಳು ಅಂದ. ಅದ ಹೆಂಗ ಬಾಗತೈತೋ? ಹನ್ನೊಂದು ಕೂಡ ನಾವು ರೊಕ್ಕ ಎಲ್ಲ ಎನಸೆ ಬಿಟ್ಟು ಪತ್ತ ಜ್ಞಾನ ಐತ್ರಿ. ಐದು ತೊಲಿದ ಚೈನ್ ಮಾಡಿದ. ಚೈನ್ ಅಂದ್ರೆ ಗೊತ್ತಾತ್ಲೆ, ದೊಡ್ಡದ ಐದು ತೊಲಿ ಚೈನ್ ಮಾಡಿದ. ಆರು ತೊಲಿದ ಬಂಗಾರ ತಿಳು ತಗಡ ಮಾಡಿದ. ತಗಡ ಮಾಡಿ ತಗಡ ಮಾಡಿ ಅದ್ರೊಳಗೆ ಒಂದು ಹುರ್ಣ ಕಲ್ಲು ಹಾಕಿದ. ಹುರ್ಣ ಹುರ್ಣ ಅರಿವು ಕಲ್ರಿ, ಹುರ್ಣ ಅರಿವು ಕಲ್ಲು ಪಡಿ ಮ್ಯಾಗ ಒಂದಿದ್ದು ಗೊತ್ತೇನ್ರಿ? ರಾಯಬಾಗ್ ರೈಲ್ವೆ ಸ್ಟೇಷನ್ದಾಗ ಗೇಟ್ ಇದನ್ನ ಬಿದ್ದಂಗ, ಸಿಗ್ನಲ್ ಬಿದ್ದಂಗ ಒಳಗೆ ಒಂದು ದೊಡ್ಡ ತಗೊಂಡು ಟಿಕೆಟ್ ಚಾಲೂನ ಆಗೈತಿ. ನಮಗೇನಾತ್ ನಮಗೇನಾತ್ ನಾವು ಮೊದಲು ನೀರು ಕುಡಿದು ಬಿಟ್ಟ ತಗೋ ನಾವು. ಜೈ ಹಿಂದ್ ಜೈ ಕರ್ನಾಟಕ. ಆ ಇದೇನದು ಇದೇನ ನಿನ್ನ ಕೊಳ್ಳ ಇದು ಕೊಳ್ಳ ಏನಂದ್ರ ಕುತ್ತಿಗೆ ಬಡಿಯುವುದಂದವ. ಇಟ್ಟೆಲ್ಲ ಬಂಗಾರ ಅನ್ನೋದು ಪಕ್ಕ ಬಂಗಾರ ಐತೆ ನಾವು. ಹೆಣ್ಮಕ್ಳು ಒಂದು ಬ್ಲೌಸ್ ಪೀಸ್ ತಂದ್ರ ರಾಯಬಾಗ್ ತಾಲೂಕಿನಾಗ ತಿರುಗಾಡ ತೋರಿಸ್ತಾವು. ಇನ್ನು ಇಂಥ ದೊಡ್ಡದಂದ್ರ ಗತಿಯನ್ನು ಹೇಳ್ರಿ ನೋಡೋನು. ಹೌದ್ರ ಕರೆ ಅಂದ್ರೆ ಸುಳ್ಳು ಹೇಳ್ರಿ ನೋಡು ಅಂತ ಅಂದಿರ್ತಾರ. ಮಸುಕು ಮಸುಕು ಬಣ್ಣದ ಹರಿಯವತ್ತು ಬಾಗಿಲು ಮುಂದೆ ನಿಲ್ಲೋದು. ಯಾಕೆಂದ್ರೆ ಈಗ ಯಾಕೆ ಬಂದೇವ ಹರ್ಯಾಗ ಹರ್ಯಾಗ ನೀನು ಜಂಪರ್ ಪೀಸ್ ತಂದಾರ ನೋಡಂದ್ರ ಆಕೆ ನೋಡಾಕೆ ಸುಮ್ ನೋಡಂಗಿಲ್ಲ. ಅವು ಚಾಸು ಸುಜಾಡ ಇಲ್ಲ ಅದಕ್ಕೆ ಇದ್ರಂಗೆ ಹೋಳಿಗೆ ಮಾಡಿ ಒಂದು ನೂರು ಮಂದಿ ಬರ್ತಾರು. ಹೋಳಿಗೆ ಮಾಡು, ಇದನ್ನ ಕೊಳ್ಳ ಹಾಕೊಂಡ ಅವ್ರಿಗೆಲ್ಲ ಹೋಳಿಗೆ ನೀಡು ಅಂದ್ ಊರಟ್ಟ ಮುಗಿದಿತ್ತೀನಿ ರಾಯಬಾಗ್ ತಾಲೂಕದಾಗ ನೀವು ದೋಸ್ತರೆಲ್ಲ ಬರೋವ್ರಿದ್ರಿ. ಈಗ ನಶಿಕಿನಾಗ ಎದ್ದ ಬ್ಯಾಳಿ ಒಂದಿಟ್ಟು ಮಾಡಿ ಕಟ್ಟಿನ ಸಾರು ಮಾಡಿ ಹೋಳಿಗೆ ಮಾಡಿ ಹಸರು ಸೀರೆ ಉಟ್ಕೊಂಡ ಕೊಳ್ಳ ಹಾಕೊಂಡ್ ಸ್ವಾಗತ ಮಾಡಾಕ ನಿಂತಳು. ಈ ಎಮ್ಮೆದು ಓಡಾನ ಕೊಳ್ಳ ಕಟ್ತಾರಲ್ಲ ಅದಕ್ಕೆ ಏನಂತಾರ ಗೌಡ? ಈ ಎಮ್ಮೆದು ಓಡಾನ ಕೊಳ್ಳ ಕಟ್ತಾರಲ್ಲ ಅದಕ್ಕೆ ಲೊಳ್ಳಾಗುದ್ದಿ ಅದು ಹೊಂಕಡ್ತನ ಬರೋಬ್ಬರ ಬಂದೈತ್ರಿ. ನಮಸ್ಕಾರ ಅಂತೇಳಿ ಜರ ಮುಗಿನಾಗ ಮಾತಾಡ್ತೀರಿ, ನಮಸ್ಕಾರ ಅಂತೇಳಿ ಸಾಲಕ್ಕೆ ಪಂಗತಿ ಕೂತೀವಿ ಎಲ್ಲರಿಗೆ ಮೀಟಿಂಗ್ ತಗೊಂಡು ಹೇಳಿದ್ದ. ಒಟ್ಟಕ್ಕಿನ ಓಡಿಸಾಡೋದೊಂದು ಒಂದು ವರ್ಷ ನನ್ನ ತಲೆ ತಿಂದಾಳ. ಯಾಕೆ ಹೋದೋಸ್ತ ಅಂದ್ರ ಅವ್ರು ಈ ಹೋಳಿಗೆ ನಿಮ್ ರುಚಿ ಸಲುವಾಗಿ ಅಲ್ಲ ಆಕಿನ್ ನೋಡ್ಬೇಕಂತಂದ್ರ ಮತ್ತೆ ಯಾಕಂದ್ರ ಅವ್ರು ಒಟ್ಟು ಒಬ್ಬ ತುಪ್ಪ ಅನ್ನೋದು, ಒಬ್ಬ ಹೋಳಿಗೆ ಅನ್ನೋದು, ಒಬ್ಬ ಸಾರು ಅನ್ನೋದು, ಒಬ್ರು ಶಾಣಿಗೆ ಅನ್ನೋದು, ಒಟ್ಟಾಕಿ ಓಡಾಡ್ಬೇಕು. ಎಲ್ಲರೂ ಪಂಕ್ತಿ ಕೂತ್ರಿ. ಈಕೆ ಹೋಳಿಗೆ ತಗೊಂಡ್ ನೀಡ್ ನೀಡಾಕ್ ಚಾಲು ಮಾಡ್ಲು. ಹಿಂಗ ಬಾಗಿದ ಕೂಡ್ಲೆ ಅದು ಅಲಾರಾಮ್ ಕಾಟಾಗತ್ತೆ ಅಳಗಾಡ್ತಿತ್ತ. ಬಾಗಿದ ಕೂಡ್ಲೆ ಅಲಾರಾಮ್ ಕಾಟಾಗತ್ತೆ ಅಳಗಾಡ್ತದ. ಮತ್ತೆ ಎಷ್ಟೊತ್ತು ಬಕ್ಕೊಂದ್ ಕುಣ್ತಾಳ ಆಕಿ. ಹಿಂಗ ನೀಡಿ ಹತ್ತು ಹಿಂಗ ನೀಡಿ ಹತ್ತು ನಿಂತ ಕೂಡ್ಲೆ ದುಮ್ಮ ಅಂತ ಹೊಡಿತದ. ಅಯ್ಯಯ್ಯವ ದಮ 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 ಹೊಡೆದ ಎದ್ಯಾನು ಎಲ್ಲ ಎಲು ಮುರಿದು ಕಡಿ ಕೇಳಿದ, ಹೆಂಗೈತಿ ಅಂದ. ಆಪರೇಷನ್ ಕೊಯ್ದೈತಿ ಹೆಂಗೈತಿ ಅಂದ ಕೊಳ್ಳ ಅಂದ. ಭಾಳ ಚಲೋ ಐತ್ಲ ಅಂದಳು. ಇದ ಜನ್ಮದಾಗ ಭೇಟಿ ಆಗಿದ್ದೀನಿ ಮುಂದೆ.